ಆದ್ರೂ ಏನ ಅನ್ಲಿ ನೀನು, ಆ ರಾಮ್ಯಂದ್ ಬಾಳ ಆಗೈತ್ ನೋಡ್ಲೆ. ಅಲ್ಲಿ ಅವ್ರು ಹೊಸ ಹೋರಿ ತಂದಾರ ಅಂತಂದ್ ಬರೇ ಅವ್ರು ಕೂಡ ಇರ್ತಾನ ನೋಡ್ಲೆ, ನಮ್ ಕಡೆ ಬರೋದ ಇಲ್ಲವ.
ಅಲ್ಲಿ ನಾವು ಇಷ್ಟು ಸರಿ ಪಾರ್ಟಿ ಮಾಡೇವಿ, 1 ರೂಪಾಯಿ ರೊಕ್ಕ ಹಾಕಿಲ್ಲ ನೋಡ್ಲಿ ಅವ, ಬರೋದು ಇಲ್ಲ ಆ ಕಡೆ. ಯಪ್ಪ, ಹೋಲಿ ಬಿಡ್ಲಿ, ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ. ಅವ ನಮ್ಮಂತ ಫ್ರೆಂಡ್ಶಿಪ್ ಕಳ್ಕಂತಾನ ಅಷ್ಟ, ಯಾಕೆ ತಲೆ ಕೆಡ್ಸ್ಕೊಂತಿದಿ? ಹಾ, ನಾವು ಇನ್ನೊಂದು ಹೋರಿ ತರನಂತ, ಹೋರಿ ತಂದ್ ಮಸ್ತ್ ಪಿಪಿ ಹಬ್ಬ ಮಾಡೋಣ. ಹ್ಞೂನ್ಲೇಪ, ನನಗೂ ಬ್ಯಾಂಕ್ನಾಗ ಒಟ್ಟು ಕೆಲಸ ಐತಿ, ಲೇಟ್ ಆಕತಿ, ನೀವು ಕರೆದ್ರಿ ಅಂತ ಐತಾಗ ಬಂದ್ ನೋಡಿ ಮುಂಚೆಲೆ. ನಮ್ಮ ನೋಡಿದ್ರ ಹೋರಿ ನೋಡಕ್ ಹೋಗ್ಬಾಡ್ಲಾ ಬಾಡ್ಯಾ, ಕೆಲ್ಸದವು ಮನ್ಯಾಗ, ಬ್ಯಾಂಕ್ ಕೆಲ್ಸಕ್ಕೆ ಸೇರ್ಕೊಂಡೇನಿ ಅಂತಿದಿ, ಬರೀ ಹೋರಿ ನೋಡೋದ್ರಾಗ ಇರ್ತೀಯಲ್ಲ ಅಂತ ಬೈತಾಳೆಪ್ಪ ಒಟ ಒಟ ಆತಾಗ ಮನ್ಯಾಗ. ಮನ್ಯಾಗ ಹೋಗತ್ಲೆ ಅದ ನೋಡ್ರಿ ಆಡತಾಗ. ಏನಪ್ಪ ನಮ್ಗೆ ಹೋರಿ ಅಂದ್ರೆ ಜೀವ ಬಿಡ್ತೇವೆ ನಾವು, ಅವ್ರು ನೋಡಿದ್ರೆ ಹಂಗೆ ಮಾಡ್ತಾರ.
ಯಪ್ಪ, ಎಲ್ಲಾರ ಮನ್ಯಾಗೂ ಅದ ಬಿಡ್ಲಿ. ನಮ್ಮವ್ವ ನೋಡಿದ್ರ ಗೌಡ್ರದ್ದು ಹತ್ತಿ ಬಿಡ್ಸಕ್ ಹೋಗೇನಿ ಅಂತಾಳ, ಯಾವಾಗ ನೋಡಿದ್ರು ಬರೀ ಮನ್ಯಾಗ ಇರ್ತಾಳ ಯಪ್ಪ. ನಾ ಒಳಗೆ ಹೋಗತ್ಲೇನ ಅಲ್ಲೇ ಇರ್ತಾಳ ನೋಡು. ಇವ್ರು ಯಾರು ಹಿಂಗ್ಯಾಕೆ ಮಾತಾಡ್ಕೊಂಡ್ ಕುತ್ಕೊಂಡಾರ ಅಂತ ಅನ್ಕೊಳತ್ತೀರೇನ್ರಿ? ನೋಡ್ರಿ, ನನ್ನ ಹೆಸರು ಸಂತೋಷ ಅಂತ ಹೇಳ್ಬಿಟ್ಟು, ನನ್ನ ಮುಂದೆ ಕುತ್ಕೊಂಡಾನಲ್ಲ ಇವನು ರಾಹುಲ್ ಅಂತಾರಿ, ಅವ್ನ ಮುಂದೆ ಕುತ್ಕೊಂಡಿರೋನು ಅಶೋಕ ಅಂತ ಹೇಳಿರಿ. ನಾವು ಮೂರು ಜನ ಭಾರಿ ದೋಸ್ತ್ರಿ. ನಮ್ಗೆ ಹೋರಿ ಹುಚ್ಚು ಅಂದ್ರೆ ಭಾಳ ಐತ್ರಿ. ಹೋರಿ ನೋಡಕ್ಕೆ ಹೋಗೋದು, ಹೋರಿ ಸಾಕೋದು, ಇಂಥದೆಲ್ಲ ಭಾಳ ಐತ್ರಿ ಆಸೆ. ಆದ್ರ ಮನ್ಯಾಗ ನೋಡಿದ್ರೆ ಕೆರ್ಕೆರ್ಲೆ ಹೊಡಿತಾರ್ರಿ. ಅದನ್ನ ಮಾತಾಡ್ಕೊಂತ ಕುತ್ಕೊಂಡೇವ್ರಿ. ಭಾರಿ ಮಸ್ತ್ ಐತ್ರಿ ಸ್ಟೋರಿ ಇದು, ಪಕ್ಕಾ ಲೋಕಲ್ ಸ್ಟೋರಿ ರೀ. ನಾನು ನೋಡಿದ್ರೆ ಭಾಳ ಅಂದ್ರೆ ಭಾಳ ಬಡವ್ರಿ. ಆದ್ರೆ ಏನು ಮಾಡ್ಬೇಕ್ರಿ, ನಾ ಪ್ರೀತಿ ಮಾಡೋ ಅಂತ ಹುಡುಗಿ ಭಾಳ ಶ್ರೀಮಂತ್ರ ಅದಾಳ್ರಿ. ನಾವಿಬ್ರು ಒಂದಾಕವೆ, ಹೆಂಗೆ ಒಂದಾಕವಿ, ಏನಾಕತಿ ಎಲ್ಲಾನು ಭಾರಿ ಮಸ್ತ್ ಅಂದ್ರೆ ಮಸ್ತ್ ಕಾಮಿಡಿ ಜೊತೆಗೆ ಶೇರ್ ಮಾಡ್ಕೊಂತೇವ್ರಿ. ಆದ್ರೆ ಒಂದ ಒಂದು ಏನಂತಂದ್ರಿ, ನಾನು ಭಾಳ ಬೇಜಾರಾಗತ್ತೈತ್ರಿ. ನಾನು ಇಷ್ಟೆಲ್ಲ ಏನೇನೋ ಸ್ಟೋರಿ, ಏನೇನೋ ಹೊಸ ಹೊಸ ಟಾಪಿಕ್ ತರ್ಬೇಕಂತ ಅನ್ಕೋತೇನ್ರಿ. ತಗೊಂಬಂದಾಗೆಲ್ಲ ಹೆಂಗೆ ಅನಿಸ್ತತ್ರಿ ಅಂದ್ರೆ, ಫಸ್ಟ್ ವಿಡಿಯೋ ವ್ಯೂಸ್ ಹೋಕೋರಿ, ಆಮೇಲೆ ವ್ಯೂಸ್ ಹೋಗಲ್ರಿ. ಆಮೇಲೆ ಎಷ್ಟೆಲ್ಲ 500 ಮತ್ತು 600 ವ್ಯೂಸ್ ಹೋಕೋರಿ, ಆದ್ರೆ ಲೈಕ್ಸ್ ಇರಲ್ರಿ, ಸಬ್ಸ್ಕ್ರೈಬ್ ಇರಲ್ರಿ, ಏನೂ ಇರಲ್ರಿ. ಹಂಗಾದ್ರೆ ನಮಗೂ ವಿಡಿಯೋ ಮಾಡಕ್ಕೆ ಭಾಳ ಮೋಟಿವೇಶನ್ ಕಮ್ಮಿ ಆಕತ್ರಿ. ಅದಕ್ಕೆ ನಿಮಗೆ ಪ್ಲೀಸ್ ಪ್ಲೀಸ್ ಹೇಳಿದ್ರಿ, ನೀವು ನೋಡ್ತಿರಲ್ರಿ, ನೋಡ್ದಾಗ ಒಂದು ಲೈಕ್ ಕೊಟ್ಟು ಹೋಗ್ರಿ ಅಟ್ಲೀಸ್ಟ್. ಹಾಗಾದ್ರೆ ನನ್ನ ಚಾನಲ್ ಬೇರೆಯವ್ರಿಗೆ ಸಜೆಷನ್ ಹೋಗಿ, ಅವರೆಲ್ಲ ನನ್ನ ಚಾನಲಾಗಿರೋ ವಿಡಿಯೋ ನೋಡಿ ಏನೋ ಒಂದು ಹೆಲ್ಪ್ ಆಕತ್ರಿ ನಿಮ್ಮಿಂದ. ಈ ಥರ ಹೆಲ್ಪ್ ಆಕತಿ ಅಂತಂದ್ರೆ ದಯವಿಟ್ಟು ಹೆಲ್ಪ್ ಮಾಡ್ರಿ. ಎಂತೆಂಥವ್ರಿಗೋ ಹೆಲ್ಪ್ ಮಾಡ್ತೀರಿ, ಎಂತೆಂಥ ವಿಡಿಯೋ ಮಾಡೋರಿಗೆ ಹೆಲ್ಪ್ ಮಾಡ್ತಿರ್ತೀರಿ. ಅಂಥದ್ರಾಗ ನಾವು ಇಷ್ಟೆಲ್ಲ ಕಂಟೆಂಟ್ ಹುಡುಕಿ ಏನೋ ಒಂದು ಕಾರ್ಟೂನ್ ವಿಡಿಯೋಸ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನಿಮ್ಮ ಹೆಲ್ಪ್ ನಮಗೆ ಭಾಳ ಅವಶ್ಯಕತೆ ಐತ್ರಿ. ಕೈ ಮುಗಿತೇನ್ರಿ, ಪ್ಲೀಸ್ ಪ್ಲೀಸ್, ಇದು ನನ್ನ ರಿಕ್ವೆಸ್ಟ್. ಅಟ್ಲೀಸ್ಟ್ ಈ ವಿಡಿಯೋಕ್ಕೆ ಒಂದು 10 ಲೈಕ್ಸರ ನಾನು ಎಕ್ಸ್ಪೆಕ್ಟ್ ಮಾಡ್ತೇನೆ ರೀ. ಯಾಕೆ ಇಷ್ಟು ಕಡಿಮೆ ಎಕ್ಸ್ಪೆಕ್ಟ್ ಮಾಡತ್ತೇನೆ ಅಂದ್ರೆ, ನನ್ಗೆ ಅಷ್ಟು ಲೈಕ್ಸ್ ಬರಾತಿಲ್ರಿ, ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ರು. ಅದಕ್ಕೆ ಪ್ಲೀಸ್ ರೀ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಪಕ್ಕದಾಗಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಡ್ರಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಮಾಡ್ರಿ. ಏನೈತಿ ಅನ್ನೋದನ್ನ ನೀವು ಕಮೆಂಟ್ ಮಾಡಿದ್ರೆ ನನಗೆ ಏನು ತಪ್ಪು ಮಾಡೇನಿ ಅನ್ನೋದು ನಾನು ಅರ್ಥ ಮಾಡ್ಕೋತೇನೆ ರೀ. ಪ್ಲೀಸ್ ಎಲ್ಲರೂ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಈ ವಿಡಿಯೋನ ಮಿಸ್ತ ಎಲ್ರಿಗೂ ಶೇರ್ ಮಾಡ್ರಿ. ಎಷ್ಟು ಮಸ್ತ್ ಐತಿ ವಿಡಿಯೋ ರೀ ಇದು. ನಿಮ್ಮ ಪಕ್ಕ ಲೋಕಲ್ ಹುಡುಗರು ಯಾರು ಲವ್ ಮ್ಯಾರೇಜ್ ಆಗಿದ್ರೆ, ಲವ್ ಮಾಡ್ತಾ ಇದ್ರೆ ಅಂಥವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡ್ರಿ. ಧನ್ಯವಾದಗಳು ರೀ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಆಕತ್ರಿ. Thank you so much.
Santu, 2 ದಿನ ಆತ್ಲೆ, ಯಾಕ ನಿಮ್ಮ ಹುಡುಗಿನ ಕಂಡಿಲ್ಲ? ಹೌದ್ಲೇ, ನಾನು ಅದ್ನ ಅಂದೆ. ಅವ್ರ ಮನ್ಯಾಗ ಏನೋ ಮನ್ ಮಾತಾಡಕತ್ತಿದ್ರಪ್ಪ, ಹೋಬಾ ನೀನು ಬಸ್ನ್ಯಾಗ ಅದ್ನಿದ್ನೇನ ಅನ್ನಾಕ್ತಿದ್ರು, ಏನೈತೆ ಗೊತ್ತಿಲ್ಲ. ಇದೊಂದು ಹುಚ್ಚುಳೆ ಮಗ ಬರೀ ಯಾವ ನೋಡಿದ್ರು ಸುಳ್ಳು ಹೇಳ್ತೈತಿ. ಬಸ್ನ್ಯಾಗ ಕಳಿಸ್ತಾರಂದೆ ಅವ್ರ ಅಪ್ಪ ಅವ್ರ ಅವ್ವ ಆಕಿನಿ ಅಂದರ. <laughs> ಹಂಗ ಅಂದ್ಬಿಡ್ಲೆ. ಹೌದ್ಲೇ ಸಂತು, ಎಲ್ಲಿ ಹೋಗಳ್ಳೆ?
ನನಗೇನು ಗೊತ್ತಲೇಪ, ನೀವೇನೋ ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತ ಕಾಡಿಸ್ತೀರಿ. ಅದು ಯಾವಾಗ ನಮ್ಮ ಹುಡುಗಿಗೆತ್ಲೆ? ನನ್ನ ಕಣ್ಣು ಎತ್ತಿ ನೋಡಲ್ಲಕ್ಕಿ. ಅಲ್ಲಿ ನಕಲಿ ಮಾಡಕ್ಕಾರ ಒಂದು ಇದು ಬ್ಯಾಡನ್ರಲೇ. ಅಲ್ಲಿ ಆಕಿ ನೋಡಿದ್ರ ಅಂತ ದೊಡ್ಡ ಅರಮನೆ ರಾಣಿ, ನಾನು ನೋಡಿದ್ರ ಅವ್ರ ಮನ್ಯಾಗ ಕೆಲಸ ಮಾಡೋ ಸೇವಕ. ಇಬ್ರಿಗೂ ಎಲ್ಲಾರ ಒಂದಕ್ಕೊಂದು ಹೊಂದ್ಕೆಂತತೆ. ಸುಮ್ಮನಿರಲೇಪ. ಆಮೇಲೆ ಮತ್ತೆ ಆಕಿ ಮೇಕಪ್ಪಿಗೆ ರೊಕ್ಕ ಇಡ್ಬೇಕಾಕತ್ ನಾನು. ಆಕಿ ನೋಡಿದ್ರ ನಮ್ಮವ್ವ ಅನ್ನಕ್ತದ್ಲು, ಆಕಿ ಶಾಂಪೂ ಸೋಪು ಅವಕ್ಕೆಲ್ಲವಕ್ಕೂ ಒಂದು 20,000 ಬೇಕಂತ ತಿಂಗಳಿಗೆ. ನಾನು ಎಲ್ಲಿಂದ ತರಕ್ ಹೋಗ್ಲಿಪ್ಪ? ದುಡಿಯೋದು ನಾಲ್ಕು ಕಾಸು, ಮತ್ತೆ ಈಕೀಗ ಊರು ತುಂಬ ಸಾಲ ಮಾಡ್ಬೇಕಾಗ ಶಾಂಪೂ ಸೋಪು ತಂದು ಕೊಡಕ್.
ಯಾಕ್ಲೆ, ನಿಮ್ಮ ಹುಡುಗಿ ಎಷ್ಟು ಹೊಲಸ?
ಲೇ ಹುಚ್ಚುಳೆ ಮಗನ, ಹೊಲಸಲ್ಲಲೇ, ಅವ್ರ ಅಕ್ಕ್ಯಾನದೆಲ್ಲ ಬ್ರ್ಯಾಂಡೆಡ್ ಲೇ, ಅದಕ್ಕೆ ಹಂಗಿರ್ತತಿ. ಯಪ್ಪ ದೇವ್ರೇ, ಏನ್ ಲೇಪ ನೀನು?
ಏ ಹೌದ್ ಬಿಡ್ಲೆ, ಮತ್ತೆ ತೀರ 20-30 ಸಾವಿರ ರೂಪಾಯಿ ಶಾಂಪೂ ಸೋಪ್ಗೆ ಹೋಗತಿ ಅಂದ್ರ ಅದ್ಯಾ ನಮ್ನಿ ಕರುಮಿಟ್ಟಿರ್ಬೇಕಕ್ಕಿ. ಅಲ್ಲಲೇಪ್ಪ, ನಾವು ಒಂದು 20 ರೂಪಾಯ್ದು 10 ರೂಪಾಯಿ ಸಂತೂರ್ ಸೋಪ್ ತಗಂದು ಒಂದು ತಿಂಗಳ ಗಂಟ್ಲೆ ಮೈ ತೊಕೊಂತಿರ್ತವೆ. ಅದೆಂತ ಸೋಪು ಶಾಂಪೂ? ಆಕೇನ ನೀರ್ ಪಾರ್ ಹಾಕ್ಯಂತಾಳ ಇಲ್ಲೇ ಮೈ ಮೇಲೆ? ಏನು ಶಾಂಪೂ ಸೋಪ್ನಾಗ ಇರ್ತಾಳ?
ಆದ್ರೂ ಏನ ಅನ್ಲಿ, ಇವ ಹೇಳಕತ್ತಿರೋದ್ ಸತ್ಯನ. ಇರದ ಹಂಗಲ್ಲಿ ಅವರು ಏನ್ ಮಾಡಕ್ ಬರ್ತೈತಿ?
ಅಂದಂಗೆ ಎಲ್ಲಿಗೆ ಬಂತ್ಲೆ ನಿನ್ ಲವ್ ಸ್ಟೋರಿ? ಹೇಳಿ ಆಕಿ ಹತ್ರ ಏನು ಬರೀ ಹಿಂದೆ ಮುಂದೆ ಓಡಾಡೋದಾಗೈತೆ.
ಹಾ, ಈ ನನ್ ಮಗನ, ಅಯ್ಯ ದೇವ್ರ, 2 ವರ್ಷ ಆತಕಿ ಪ್ರೀತಿ ಮಾಡಕತ್ತ. ಆಕಿ ಹಿಂದ ಮುಂದ ಹಿಂದ ಮುಂದ ಓಡಾಡೋದ್ ಬಿಟ್ರೆ ಬೇರೆ ಏನು ಹೇಳಿಲ್ಲ ಇವ. ಮುಂಜಾನೆ ಹೇಳತ್ಲಿ ಸಗಣಿ ತೆಗೆಯೋದು, ಹಾಲು ಹಾಕೋದು, ನೀರು ಕುಡ್ಸೋದು, ಹೊಲಕ್ಕೆ ಹೋಗೋದು, ಗಳೆ ಹೊಡೆಯೋದು, ಮನ್ಯಾಗ ಬರೋದು, ತಿನ್ನೋದು, ಉಣ್ಣೋದು, ಮಕ್ಕನದು ಇಷ್ಟ ಮಾಡ್ಯಾನ ನೋಡು. ಆಮೇಲೆ ಆಕಿ ಹಿಂದಿಂದ ಅಡ್ಡಾಡೋದು ಅಷ್ಟು ಬಿಟ್ರೆ ಇವ್ಗೆ ಏನೇನೋ ಗೊತ್ತಿಲ್ಲ.
ಏ ಆಗ್ಬೇಕಲ್ಪ ಮತ್ತೆ ನಿನ್ನಂಗ ಬ್ಯಾಂಕ್ನಾಗ ಕೆಲಸ ಮಾಡೋದು.
ಇಲ್ಲೇ ಕುಂತನ.
ಲೇ ಲೇ ಲೇ, ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲ, ಅಲ್ಲೇ ನಿಮ್ಮ ಹುಡುಗಿ ಬಂದ್ಲು ನೋಡ್ಲೆ. ಈ ಜೋರಾಗಿ ಮಾತಾಡ್ಬೇಡ, ಸುಮ್ಮನಿರ್ಲ. ಮತ್ತೆ ಹೋಗಿ ಅವ್ರು ಅವನಿದ್ರಿಗೆ ಹೇಳಿದ್ಲ ಅಂದ್ರೆ ಅಷ್ಟ ನನ್ನ ಕತ್ತಿ. ಅವರಪ್ಪ ಅವರವ್ವ ನಾನು ಹುಡುಕೆ ಬಂದು ಹೊಡಿತಾರ.
ಲೇ, ಮದ್ ನೋಡ್ಯಾರ ನೋಡ್ಲೇ, ಆಕಿ ನಿನ್ ನೋಡಿ ನಗಾಕ್ತಾಳ.
ಹಿಂಗೆ ಮಾಡಿ ಮಾಡಿ ಮಾಡೇಲೆ ನೀವು ನನ್ನ ಹಾಳು ಮಾಡಿದ್ದು. ಅಲ್ರಿ, ನಾನು ನೋಡೋದ ಇಲ್ಲ. ಯಾವಾಗ ನೋಡಿದ್ರು ತಿರ್ಕೆಂದ ಹೋಗ್ತಿರ್ತಾಳ, ಬರೀ ನಾನು ನೋಡ್ತಾಳ ಅಂತ ಯಾಕ್ಲೆ ಸುಳ್ಳು ಹೇಳ್ತೀರಿ?
ಇಲ್ಲ ಲೇಪ್ಪ, ಆಕಿ ನಿನ್ನ ನೋಡ್ಕೊಂತ ನಿಂತಿದ್ಲು. ದೇವ್ರ ಅನ್ಗುಲೇ, ನಾವು ಸುಳ್ಳು ಹೇಳಕತ್ತಿಲ್ಲ. ಬೇಕಾದ್ರೆ ಇವನ್ ಮೇಲೆ ಆಣಿ.
ಮತ್ತೀಗ ನಾನು ಬಾಯ್ ಚಲೋ ಬರ್ಲಿ ಹೋಗ್ಲೇ ಹುಚ್ಚುಳ ಮಗನ. ಲವ್ ಮಾಡವ ಅವ, ಮದುವೆ ಆಗಾರ ಅವ್ರು ಇಬ್ಲಾರ, ನೀನ್ ಯಾಕ್ಲೆ ನನ್ನ ಮೇಲೆ ಆಣಿ ಇರ್ತಿದಿ?
ಯಪ್ಪ, ಆಣಿ ಇಟ್ರೆಲ್ಲ ಸಾಯ್ತಾರ ಅನ್ನಂಗ ಆಗಿತ್ತಂದ್ರ ನಮ್ಮವ್ವ ಇಷ್ಟೊತ್ತಿಗೆ ನಿಗರ್ಗಡ್ಡೆ ಹಿಡ್ಕೊಂಡು ಹೋಗಿರ್ಬೇಕತ್ತಾಗ. ನಮ್ಮಪ್ಪ ದಿನ ರಾತ್ರಿ ಕುಡ್ದು ಬಂದಾಗ ನಾಳೆಯಿಂದ ಕುಡಿಯಂಗಿಲ್ಲ, ನಾಳೆಯಿಂದ ಕುಡಿಯಂಗಿಲ್ಲ ಅಂತ ನಮ್ಮವ್ವನ ತಲೆ ಮೇಲೆ ಇಟ್ಟು ಆಣಿ ಮಾಡಿ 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 ನಾನು ಸಣ್ಣನಿದ್ದಾಗಿಂದ ನೋಡಕತ್ತಾನ. ಈಗಲೇ ನನಗೆ 28 ವರ್ಷ, ಇಲ್ಲಿವರೆಗೂ ನಮ್ಮವ್ವ ಸತ್ತಲ್ಲ. ನೀನೇನು ಸಾಯೋದಿಲ್ಲ, ಬಾಯಿ ಮುಚ್ಕೊಂಡಿರು.
ಹ್ಞೂನ್ಲೇಪ, ನಿಜ ಆಕಿ ನೀನ್ ನೋಡಿದ್ಲು ಅದ್ಯಾ ಇದು ಐತ್ಲೇಪ ಎಕರ್ಗುಂಡಿ ನೋಡ್ತತಿ, ನೀ ನೋಡತ್ಲೆ ತಗೊಳ್ತತಿ. ಯಾವಾಗ ನಿಮ್ಮಿಬ್ಬರದು ಹಿಂಗಾದ್ರ ಸಕ್ಸಸ್ ಆಗೋದು? ಅವ ಹೊಡಿಸ್ತಿರ್ಲಿ ನೀವಂತೂ, ನಾನು ಪಕ್ಕ ಹೊಡಿಸ್ತೀರಿ.
ಪೆದ್ಗುಂಡ ಏನೇನೋ ಮಾತಾಡ್ಕೊಂಡಾತಾನ. ಏನೋ ಗೊತ್ತಾಗಕತ್ತಿಲ್ಲ. 2 ವರ್ಷದಿಂದ ನಾನು ನೋಡ್ತಾನ ಅದನಿ, ಬರೀ ನನ್ನ ಹಿಂದೆ ಸುತ್ತದ ಆತು. ಹಾಂ, ಒಂದಿನಾನು ಬಂದು ಏನು ಎತ್ತ ಅಂತಾನು ಹೇಳಕ್ಕೊಲ್ಲ. ಇಂಥ ದಡ್ಡ ಶಿಖಾಮಣಿ ಕಟ್ಕೊಂಡು ಹೆಂಗೆ ಮಾಡ್ಬೇಕು ನಾನು ದೇವ್ರೆ.
ಇಲ್ಲಿ ಹೊಂಟ್ಲೆ ಅಕ್ಕಿ. ಹಿಂಗ ಆಕಿ ಹೋಗೋದು ಬರೋದು ಹೋಗೋದು ಬರೋದು ಹಿಂಗ ನೋಡ್ಕೊಂತ ಇರು. ಒಂದಿನ ಆಕಿ ಆಕಿ ಗಂಡ ಇದ ಓಣ್ಯಾಗನ ಕೈ ಕೈ ಹಿಡ್ಕೊಂಡು ಕಾರ್ನ್ಯಾಗ ಹೋಗೋದನ್ನ ನೋಡುವಂತ ಕುಂದ್ರುವಂತೆ ಅಂತ ಇಲ್ಲೇ. ಏ ಅಲ್ರಲೇಪ್ಪ, ಏನ್ ಮಾತಾಡ್ತಿರ್ಲಿ ನೀವು? ನೀವ ಅಲ್ಲನ್ರಲಿ ಈ ಬೆಂಕಿ ಹಚ್ಚಿದ್ದು. ಮತ್ತೆ ಈಗ ನೋಡಿದ್ರೆ ಹಿಂಗ್ ಮಾಡ್ತಿರಲ್ಲ. ನೀವ ಏನಾರ ಒಂದ್ ದಾರಿ ತೋರಿಸ್ಬೇಕಪ್ಪ.
ನೋಡಪ್ಪ, ಈಗ ನಿನಗೊಂದು ಐಡಿಯಾ ಹೇಳ್ತಾನೆ. ಎಲ್ಲ ಫಿಲಮ್ ಒಳಗು ಎಲ್ಲ ಧಾರಾವಾಹಿಯಾಗು ಇದು ಸಕ್ಸಸ್ ಆಗಿರೋಂಥ ಟ್ರಿಕ್. ನಾನು ಭಾಳ ಫಿಲಮ್ ನೋಡ್ಬಿಟ್ಟನಿ. ಹಾಂ, ಈಗ ನೋಡು, ನಮ್ಮ ವಿಷ್ಣುವರ್ಧನ್ ಅವರು ಇದನ್ನ ಟ್ರೈ ಮಾಡ್ಯಾರ. ಅದಕ್ಕೆ ಅವರು ಎಲ್ಲ ಫಿಲಮ್ನಾಗು ಲವ್ ಸ್ಟೋರಿಗಳು ಸಕ್ಸಸ್ ಆಗ್ಯಾವು. ಈಗ ನೋಡಪ್ಪ, ಆಕಿ ಮುಂದೆ ಹೊಂಟಿರ್ತಾಳ, ಆಕಿ ಹೆಸರು ಒಂದ ಒಂದ್ಸತಿ ಕೂಗು. ಆಕಿ ಏನಾರ ನಿನ್ನ ನೋಡಿ ಹಿಂತಿರುಗಿ ನಕ್ಲು ಅಂದ್ರ ಪಕ್ಕ ಬಿದ್ದತ್ತಿ ಹಕ್ಕಿ ಅಂತ. ಆಕಿ ಏನಾರ ನಿನ್ನ ನೋಡ್ಲಿಲ್ಲಂಗ ನಗ್ಲಿಲ್ಲಂಗ ನಿನ್ನ ಮ್ಯಾಲ ಸಿಟ್ ಮಾಡ್ಕೊಂಬಂದು ಒಂದು ಕಪಾಳ ಕೊಟ್ಲು, ಇವತ್ತಿಂದ ಆಕಿ ಮ್ಯಾಲಿನ ಆಸೆನ ಬಿಟ್ಟು ಬಿಡ್ಬೇಕು ಅಂತ ಅರ್ಥ. ಇದ ಲಾಸ್ಟ್ ಆ್ಯಂಡ್ ಫೈನಲ್ ನೋಡಪ್ಪ ನಿನಗ. ಸುಮ್ಮನೆ ಆಕಿ ಹಿಂದೆ ಅಲೆಯದರ ತಪ್ತತಿ.
ಈ ನನ್ನ ಮಗನ ನಾಯಿ ಹೊಡ್ದಂಗೆ ಹೊಡಿಬೇಕಕ್ಕಿ, ನಾಯಿ ಹೊಡ್ದಂಗೆ ಹೊಡಿಬೇಕು. ಲೇ ಅಕ್ಕ, ಹೆದರಿಕೆ ಆಗಕತ್ತತ್ಲೆ. ಲೇ ಮಗನ, ಹಿಂಗ ಹೆದರಿಕೆ ಅಂತ ಹೋದ್ರೆ ದೇವ್ರ ಅನ್ಗೂ ನಿನ್ ಲವ್ ಸಕ್ಸಸ್ ಆಗಲ್ಲ. ಇವತ್ತು ಆಗಿದ್ದಾಗ್ಲಿಲ್ಲ, ನಾನು ನಿನ್ ಜೊತೆಗೆ ಇರ್ತನ್ಲೆ. ಅದು ಎಂಥ ಸಂದರ್ಭ ಬಂದ್ರು ಕೂಗ್ಲೆ ಹೆಸರು.
ಹೌದ್ಲೇ, ನಾನು ನಿನ್ ಜೊತೆಗೆ ತಂದೆ. ಅವ್ರ ಅಪ್ಪಲ್ಲೇ ಅವ್ರ ಇಡೀ ಖಾನ್ದಾನನ ಬರ್ಲಿ, ನಾನು ನಿನ್ ನೋಡ್ಕೊಂತಾನಿ. ಸರಿ ಮಗ, ಇವತ್ತು ನಿನ್ ಲವ್ ಸ್ಟೋರಿ ಎರಡ್ರಾಗ ಒಂದ್ ಆಗ್ಲೇಬೇಕು. ಕೂಗ್ಲೆ ಆಕಿ ಹೆಸರು.
ಹಾ, ನೀವಿಷ್ಟು ಧೈರ್ಯ ಕೊಡ್ತೀರಿ ಅಂದ್ರೆ ನಾನು ಹೋಗೇ ಹೋಗ್ಕನ್ಲೆ. ಆಕಿ ಹೆಸರು ಕೂಗಿ ಆಕಿ ನಾನು ತಿರುಗಿ ನೋಡಿ ನನಗೇನಾರ ಹೇಳಿದ್ಲ ಅಂದ್ರೆ ಆತ್ರಲೆ ನೀವ ನೋಡ್ಕೋಬೇಕು. ಹೊಕ್ಕಂತಡ್ರಲೆ.
ಅಬ್ಬ, ಅಯ್ಯಯ್ಯೋ, ಇವನೇನು ಇಷ್ಟು ದಿನ ನೋಡ್ಕೊಂತ ಅಡ್ಡಾಡ್ತಿದ್ದ, ಈಗ ನೋಡಿದ್ರೆ ಹಿಂದೆ ಬಂದು ಏನೇನೋ ಅನ್ಕತ್ತಾನ.
ತೇಜು, ಯಾಕ ಪರಿಸ್ಥಿತಿ ಭಾಳ ಗಂಭೀರ ಆಗಂಗೈತಿ. ಅವ್ರಪ್ಪ ನೋಡಿದ್ರೆ ದೊಡ್ಡ ಸಾವ್ಕಾರ, ಯಾಕೆ ಬೇಕು ನನ್ಗೆ ಇಲ್ಲದ ರಾಡಿ.
ಈ ನನ್ನ ಮಗ ನನ್ನೊಬ್ಬನ ಸಿಕ್ಕ ಸಾಕಿಸ್ಬೇಕಂತ ಮಾಡ್ಯಾನ, ನಾನು ಯಾಟಕಿಲ್ಲ.
ಈಗೇನಪ್ಪ ಗರುಡ ಗಮ್ ನಿಂತ್ಕೊಂಡ ಹಿಂಗ ನಿಂತ್ಕೊಂಡಾಳಲ್ಲ. ಲೇ ಲೇ, ಈಕ ಯಾಕ ತಿರ್ಗಾಕವಲ್ಲ ಲೇ?
ಇನ್ನೊಂದ್ಸರಿ ಕೂಗ್ ನನ್ನ ಹೆಸರು.
ಇವ್ರೇನು ಮಾತಾಡವಲ್ರಲ್ಲ? ನನ್ನೊಬ್ಬನ ಹೊಡಸ್ಬೇಕು ಸಿಕ್ಕಾಸ್ಬೇಕು ಅಂತೇಳಿ ಹಿಂಗೇನೇನೋ ಐಡಿಯಾ ಕೊಟ್ಟಾಗ್ಲೇ ಎಸ್ಕೇಪ್ ಆಗ್ಬಿಟ್ಟಾರಲ್ಲಪ್ಪ ದೇವ್ರೇ. ನಾನೇ ಆಟಕ್ಕಿಲ್ಲ, ನಾನೇ ಆಟಕ್ಕಿಲ್ಲ.
ಇವನ್ ಕೂಗಲ್ಲ ಅನಸ್ತತ್, ನಾನ ತಿರ್ಗ್ಬೇಕು. ಏ, ಇವನೇನು ವಾಪಸ್ ತಿರುಗಿ ಹೊಂಟಾನ? ಸಂತು, ಏ ಸಂತು.
ಆ ಕೂಗಕತ್ತಾಳ, ಪಕ್ಕ ಪಕ್ಕ ಕೆರ ತಗೊಂಡ್ ಜರ ಬರೋವರೆಗೂ ಹೊಡಿತಾಳ.
ಏ ಸಂತು, ಸಂತು ನಿತ್ಕೋ.
ಅಕ್ಕ, ನನ್ ತಪ್ಪಾತಕ್ಕ, ನಿನ್ ಕಾಲಿಗೆ ಬೀಳ್ತನಕ್ಕ, ನನ್ ಬಿಟ್ಬಿಡಕ್ಕ, ನನ್ ಬಿಟ್ಬಿಡಕ್ಕ. ನನ್ನ ಫ್ರೆಂಡ್ಸ್ ಏನೋ ತಮಾಷೆ ಮಾಡಿದ್ರಕ್ಕ, ಅದಕ್ಕ ನಿನ್ ಕೈ ಹತ್ರ ಬಂದೆ, ತೇಜು ಅಂತ ಕರ್ದೆ. ನಿನ್ ಕಾಲಿಗೆ ಬೀಳ್ತನಕ್ಕ, ನಿಮ್ಮ ಅಪ್ಪಾರಿಗೆ ಮಾತ್ರ ಹೇಳ್ಬೇಡಕ್ಕ.
ಏ ಥು, ಮೊದ್ಲಕ್ಕ ಅನ್ನೋದು ನಿಲ್ಸು ಲೋಫರ್.
ಆ ತಂಗಿ ಅಂತ ಕರೀಲ. ತಂಗಿ, ನನ್ನ ಪಾಡಿಗೆ ನಾನು ಬಿಟ್ಬಿಡು ತಂಗಿ.
ಏ ಥು, ಏನೇನು ಇಡಿಯಟ್, ಏನು ಅನ್ಬೇಡ.
ನೀವು ನಿಮ್ಮ ಅಪ್ಪರಿದ್ರಿಗೆ ಹೇಳಲ್ಲ ಹೋದಿಲ್ಲ?
ಇಲ್ಲ, ನಾನು ಯಾಕೆ ಹೇಳಿ?
ಅಲ್ಲ, ಹಂಗ ಹೊಂಟ್ರಿ ಮತ್ತೆ ಏನು ಹೇಳಲೇ ಇಲ್ಲ.
ನಾಳೆ ನಮ್ಮ ಕಾಲೇಜ್ ಹತ್ರ ಬಾ, ಹೇಳ್ತೇನೆ. ಬಾಯ್.
ಆ ಏನು ಹೇಳ್ತಾಳಿಕಿ?
ಸಂತು.
ಹಾ, ಹೇಳ್ರಿ ತೇಜು.
<laughs> ಬಾಯ್, ನಾಳೆ ಮಿಸ್ ಮಾಡಬೇಡ.
ಅಯ್ಯೋಯ್ಯಪ್ಪ, ಇದೇನಿದು ಹುಡುಗಿ? ಇವ್ರು ಹೇಳಿದ ಪ್ರಕಾರ ಏನು, ಹುಡುಗಿ ನನ್ನ ನೋಡ್ ನಕ್ರ ಸ್ಮೈಲ್ ಮಾಡಿದ್ರ ಇಷ್ಟಪಡ್ತಾಳ ಅಂತನ? ಏನು ಇಷ್ಟಪಡ್ತಿಲ್ಲ?
ಯಾವುದಕ್ಕೂ ಕರ್ದಾಳಲ್ಲ, ನಾಳೆ ಕ್ಲಿಯರ್ ಮಾಡ್ಕೊಂಬರ್ತಾನೆ. ಈ ಸ್ಟೋರಿ ಪಾರ್ಟ್ ಹಿಂಗೆ ಕಂಟಿನ್ಯೂ ಆಕತ್ರಿ. ಅಲ್ಲಿವರೆಗೂ ನೀವು ನಮ್ಮ ವಿಡಿಯೋಗಳನ್ನ ನೋಡ್ತಾನೆ ಇರ್ಬೇಕು, ಸಪೋರ್ಟ್ ಮಾಡ್ತಾನೆ ಇರ್ಬೇಕು. ಹಂಗ ಪ್ಲೀಸ್ ರೀ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಗೆ ಈ ವಿಡಿಯೋ ಹೆಂಗೆ ಅನಿಸ್ತತಿ ಅನ್ನೋದು ಒಂದು ಕಮೆಂಟ್ ಮಾಡ್ರಿ. ನಾನು ಏನಾರ ತಪ್ಪು ಮಾತಾಡಿದ್ರ ಅಥವಾ ನನ್ನ ವಿಡಿಯೋಸ್ ಕಂಟೆಂಟ್ ಇಷ್ಟ ಆಗಲಿಲ್ಲ ಅಂದ್ರೆ ಏನೋ ಒಂದು ಕಮೆಂಟ್ ಮಾಡ್ರಿ. ಏನಾರ ನೀವು ಬೈದರ ಬೈರಿ, ಒಟ್ಟು ಕಮೆಂಟ್ ಮಾಡ್ರಿ. ಅದರಿಂದ ನನಗೆ ಈ ಥರ ವಿಡಿಯೋ ಮಾಡಬೇಕು ಮಾಡಬಾರ್ದು ಅನ್ನೋದು ಅರ್ಥ ಆಕತಿ. ಅದ್ರ ದಯವಿಟ್ಟು ಕೆಟ್ಟ ಪದ ಏನು ಬೈಯಕ್ಕೆ ಹೋಗ್ಬೇಡ್ರಿ. ವಿಡಿಯೋಗಳ ಬಗ್ಗೆ ಸರಿನೋ ತಪ್ಪೋ ಅಂತ ಮಾತ್ರ ಹೇಳ್ರಿ. ಓಕೆ, ಮತ್ತೆ ಸೆಕೆಂಡ್ ಪಾರ್ಟ್ ಜೊತೆಗೆ ಆದಷ್ಟು ಬೇಗ ನಿಮ್ಮ ಹತ್ರ ಬರ್ತೀನಿ. ಧನ್ಯವಾದಗಳು.